ಅವತ್ತು ನಾನು ಇರಲಿಲ್ಲ ಇಲ್ಲಿ.
ಅವನೇ ಇಲ್ಲಿ ತಂದು ಇಟ್ಟದ್ದು.
ಅವನೇ ಇಟ್ಟದ್ದು, ಇವರಿದ್ದರು ಉಪಾಧ್ಯಕ್ಷರು.
ತಂದದ್ದು ನಮ್ಮ ಪಂಚಾಯತ್ ಗಾಡಿಯಲ್ಲ.
ಗಾಡಿಯಲ್ಲಿ, ಪಂಚಾಯತ್ ಗಾಡಿಯಲ್ಲಿ.
ಮತ್ತೆ ಅಲ್ಲ,
ಅದಕ್ಕೆ
ಅಲ್ಲಲ್ಲ, ಅದು
ನಾವು ಹೇಳುದು ಅಲ್ಲ,
ದಾಖಲೆಗಳೆಲ್ಲ ಉಂಟಾ? ದಾಖಲೆಗಳುಂಟಾ?
ಎಂತ?
ವ್ಯವಸ್ಥೆಗಳು ಎಲ್ಲಿಗೆ ಅಂತ ಹೇಳಿದ್ರೆ ಕದಿಲಿಕ್ಕೆ ಅವನಿಗೆ ನಮ್ಮ ಪಂಚಾಯತ್ ಸೊತ್ತು, ವಾಪಸ್ ಮನೆಯಿಂದ ತರ್ಲಿಕ್ಕೂ ನಮ್ಮದೇ ಸಾರ್ವಜನಿಕರ ಸೊತ್ತು.
ಅದು ಅವನು ತಂದದ್ದು ಸಾರ್ವಜನಿಕ ಸುತ್ತ. ಗಾಡಿ ಉಪಾಧ್ಯಕ್ಷರಿದ್ದರು, ನಾನು ಅವತ್ತು ಇಲ್ಲಿ ಇರಲಿಲ್ಲ, ನಾನು ಜಾಲ್ಸೂರಲ್ಲಿದ್ದೆ.
ಯಾವ ವ್ಯವಸ್ಥೆಯಲ್ಲಿದ್ದೇವೆ ನಾವು? ಅಲ್ಲ, ತಾವು ಯಾವ ಅಲ್ಲ, ನಾವು ಹೇಳುದು
ಅಲ್ಲ, ಇಂಥ ಸಭೆಗಳನ್ನು ಮಾಡುವಾಗ ಪಂಚಾಯತ್ ಅಲ್ಲಿ ಕೋರಂ ಇಲ್ಲ ಅಂತ ಹೇಳಿದ್ರೆ ಎಂತ ಪರಿಸ್ಥಿತಿ ಅದು?
ಕೋರಂ ಉಂಟು.
ಅಲ್ಲ, ಈಗ ತಾನೇ ಅವರು ಹೇಳಿದ್ರಲ್ಲ ಕೋರಂ ಇರ್ಲಿಲ್ಲ ಅಂತ.
ಅಲ್ಲ, ಈಗ ಅವರು ಹೇಳಿದ್ರಲ್ಲ, ಒಂದು ಮೀಟಿಂಗ್ ಆಗ್ಲಿಲ್ಲ, ಕೋರಂ ಇರ್ಲಿಲ್ಲ ಅಂತ ಹೇಳಿದ್ರಲ್ಲ ಅವರು. ಇಂಥ ಪರಿಸ್ಥಿತಿ ಆಗುವಾಗ ಯಾಕೆ ನೀವು ಮೆಂಬರ್ಗಳೆಲ್ಲ ವಿಶೇಷ?
ವಿಶೇಷ ಸಭೆಗೆ ಒಂದು ಸರಿ ಇರಬೇಕು.
ನಡವಳಿಯನ್ನು ಮಾಡಿ ಮುಂದುವರಿಸಬೇಕಿತ್ತು. EOಗಳು ಸಹ ನಿಮ್ಮನ್ನು ಕೇಳುವುದಿಲ್ಲ ಅಂತ ಹೇಳಿದರೆ ನಡವಳಿ ಅದಕ್ಕೆ ನೀವು ಅದಕ್ಕೆ ಜವಾಬ್ದಾರ. ಅದಕ್ಕೆ ಜವಾಬ್ದಾರರು ಅಂದರೆ ನೀವು ಸಾಮೂಹಿಕ ಜವಾಬ್ದಾರ ಅಂತ ಹೇಳೋದಿಲ್ಲ, ನಿಮ್ಮ ನಿಮ್ಮ ಮೋರಲ್ ಆಗಿ ನೈತಿಕವಾಗಿ ನೀವು ಜವಾಬ್ದಾರ. ನೀವು ಎಲ್ಲಿ ತಪ್ಪಿಸ್ಕೋಬೇಕು ಅಂತ ನಾನು ಹೇಳೋದಲ್ಲ. ನೀವು ಅಲ್ಲಿ ನಡವಳಿ ಮಾಡಿ ಇದು ಇದು ಹೀಗೆ, ಇದು ಹೀಗೆ. ಈಗ ಮಾಹಿತಿ ಹಕ್ಕರವರು ನಮ್ಮ ಮಾಜಿ ಅಧ್ಯಕ್ಷರು ಕೇಳಿದ್ರಂತರು, ನೀವು ಆ ಮಾಹಿತಿ ಹಕ್ಕನ್ನೆಲ್ಲ ಕೇಳಿದ್ರೆ ನಿಮಗೆ ಕೊಡುವ ಹತ್ರ ಇದು ಇದು ಇರ್ಬೋದಾ? ಸಾಧ್ಯತೆ ಇಲ್ಲ ನಿಮಗೆ.
ಕೊಡಬೇಕು.
ಅಂದರೆ 2023ರಲ್ಲಿ ಎಲ್ಲರ ಮೊಬೈಲ್ಗಳಲ್ಲಿ ಎಲ್ಲರಲ್ಲಿ ಓಡಾಡುವ ಅನಧಿಕೃತ ಟಿಪ್ಪಣಿ ಅದು, ಅದರ ಬಗ್ಗೆ ನೀವು ಯಾವ್ದಾದ್ರು ಇದು ತಗೊಂಡಿದ್ದೀರಾ? ನಡವಳಿಯನ್ನು ತಗೊಂಡಿದ್ದೀರಾ? ಎಲ್ಲರೂ ಅದಕ್ಕೆ ಸಹಭಾಗಿ ಅಂತ ಹೇಳಿಲ್ಲ, ಅದಕ್ಕೆ ಬಾಧ್ಯರು. ಅದಕ್ಕೆ ನೀವು ಉತ್ತರ ಕೊಡಬೇಕಾಗ್ತದೆ ಜನ ಸಮುದಾಯಕ್ಕೆ. ಯಾಕಂದರೆ ಏನೇ ನಡೆದಿರಲಿ ಅಡ್ಜಸ್ಟ್ಮೆಂಟ್ ಇರಲಿಲ್ಲ, ನಿಮ್ಮಲ್ಲಿ ನಡವಳಿ ಇರಲೇಬೇಕಿತ್ತು. ನಾನೊಂದು ಕಾಗದ ಕೊಟ್ಟರೆ, ನಾನೊಂದು ಕರೆಂಟು ಕೊಟ್ಟರೆ, ಅಥವಾ ಇಲ್ಲಿ ಸಹವರ್ತಿಗಳು ಯಾವುದೇ ಯಾವುದು ಕೊಟ್ಟರು ನಿಮ್ಮಲ್ಲಿ ಯಾವುದಕ್ಕೂ ನಡವಳಿ ಕೊಟ್ಟೇ ಮುಂದುವರಿದು. ಅಲ್ಲಿ ಮೊದಲು ಫೋರ್ಜರಿ ಆಗಿರೋದು. ನೀವು ಸಭೆಯನ್ನು ಯಾಕೆ ನಂತರ ಮಾಡಿ ಹೇಳಿದೆ ಅಂದರೆ, ಮೊನ್ನೆ 23ರಲ್ಲಿ 24 25ರಲ್ಲಿ ಯಾರಿದ್ರು ಅದೆಲ್ಲ ಬೇಡ ವಿಷಯ. ಅವತ್ತು ಮಾಡದದ್ದನ್ನು ಇನ್ನು ಇವತ್ತಾರು ಮಾಡಿ. ನಿಮ್ಮ ಕೈಯಿಂದ ಕೈ ಮೀರಿ ಹೋಗಿದೆ ಅಂದರೆ, ಕೈ ಮೀರಿ ನಿಮ್ಮಿಂದ ಹೋಗಿದೆ ಅಂದರೆ, ವೆಹಿಕಲ್ಗಳು ವಾಹನಗಳು ಸಹ ಕಣ್ಣಾರೆ ಎಲ್ರಿಗೂ ಕಂಡಾಗೆ ಓಡಾಡ್ತಿದ್ದಿದ್ದು. ಅದರ ನಂತರ ಪೀಠೋಪಕರಣಗಳು ನಿಮ್ಮ ಗಮನಕ್ಕೆ ಬರಬೇಕು, ನಾವೇ ಕಾರಣ. ಯಾಕಂದರೆ ಗ್ರಾಮ ಸಭೆ ಆಗುವಾಗ ಬೆರಳೆಣಿಕೆ ಜನಸಂಖ್ಯೆ ಕಳೆದ ಸಲಕ್ಕಿಂತ ಹಿಂದಿನ ಸಲ ಗ್ರಾಮ ಪಂಚಾಯತ್ ಇನ್ನೊಂದು ಸಲ ಮುಂದೂಡಿದ್ದೆ. ಕಾರಣ 16 ಜನರು 17 ಜನರು ಇದ್ದ ಇದಕ್ಕೋಸ್ಕರ. ಈ ಗ್ರಾಮಕ್ಕೆ ಎರಡು ಗ್ರಾಮಕ್ಕೆ 157 ಜನಕ್ಕಿಂತ ಕಡಿಮೆ ಇಲ್ಲದಂಗಿರ್ಬೇಕಿತ್ತು. ಅದು ಈ ಭ್ರಷ್ಟಾಚಾರದ ಕೂಪಗಳಿಗೆ ಮೂಲ ಕಾರಣಕ್ಕೆ ನಾವುಗಳೇ ಹೊಣೆಗಾರರು. ಆದ ಕಾರಣ ನಾವು ಇಲ್ಲಿ ಬೀದಿಯಲ್ಲಿ ಬರುವ ಸಮಯ ಬಂದಿದೆ. ನೋಡಿ, ಸೂಕ್ಷ್ಮವಾಗಿ ಕಳೆದ 2-3 ತಿಂಗಳಿಂದ ಸಾವರ್ತಿಗಳು ಎಲ್ಲರೂ ಏನು ಹೇಳಿದೆ ಅಂದರೆ, ಅದು ಮಿತಿ ಮೀರಿ ಹಂತಕ್ಕೆ ಹೋಗಿದೆ ಅಂತ ತಿಳ್ಕೊಂಡು.
2023ರಲ್ಲಿ ನನಗೆ ನಾನು ಜ್ಞಾಪನಾ ಪತ್ರದಲ್ಲಿ ಯಾರು ಆ ಸಂತೋಷತೆ ಹೇಳಿದ ಆ ವ್ಯಕ್ತಿ ಇಲ್ಲಿ ಇರುವ ಕಳಮಕಾರು ಬಾಳೆಬೈಲು ಮತ್ತು ಗೋಳಿಯಡಿ ಮತ್ತು ಈಚೆ ಉಕ್ರಪ್ಪ ಈ ಹಣವನ್ನು ಇದು ಮಾಡಲಿಕ್ಕೆ ಘಂಟಾಘೋಷವಾಗಿ ರಾಜಧನದ ಟ್ರೆಜರಿಯ ಸಿಗ್ನೇಚರ್, ಮ್ಯಾಜಿಸ್ಟ್ರೇಟ್ ಕೋರ್ಟ್ನ ಸಿಗ್ನೇಚರ್ ಸಹಿಯನ್ನು, ಗ್ರೀನ್ ಸಿಗ್ನೇಚರನ್ನು ಇದು ಮಾಡಿದ್ದಕ್ಕೆ ಗ್ರಾಮ ಪಂಚಾಯಿತಿ ಯಾವತ್ತೂ ಎಚ್ಚೆತ್ತುಕೊಂಡು ಕ್ರಮ ಕೈಗೊಂಡಿಲ್ಲ.
ಇದಕ್ಕೆ ಬೇಕಂತ ಸಂಪೂರ್ಣವಾದಂಥ ತನಿಖೆ ಆಗದೆ ವಿನ ಅವರನ್ನು ಈ ಒಂದು ಇದಕ್ಕೆ ಗ್ರಾಮ ಪಂಚಾಯತ್ ಸಿಬ್ಬಂದಿಯಾಗಿ ನೇಮಕ ಮಾಡಿಕೊಳ್ಳೋದಕ್ಕೆ ಗ್ರಾಮಸ್ಥರಾದಂಥ ನಮ್ಮೆಲ್ಲರ ವಿರೋಧ ಇದೆ ಅಂತ ಹೇಳ್ತಾ, ಇವತ್ತು ಏನು ನಾವು ಸಾಂಕೇತಿಕವಾಗಿ ಇವತ್ತೇನು ಪ್ರತಿಭಟನೆ ಬಂದಿದ್ದೇವೆ. ಮುಂದಿನ ದಿನಗಳಲ್ಲಿ ತಾಲೂಕು ಪಂಚಾಯತ್ EO ಮತ್ತು ಜಿಲ್ಲಾ ಪಂಚಾಯತ್ನ CS ಈ ಗ್ರಾಮದಲ್ಲಿ ಬಂದು ಇದರ ತನಿಖೆಯನ್ನು ಮಾಡುವಂಥ ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಏನು ಅದಕ್ಕೆ ಸಹಕಾರವನ್ನು ಕೊಟ್ಟಿದ್ದಾರೆ ಅವರೆಲ್ಲರನ್ನು ವಿಚಾರಣೆ ಮಾಡುವಂಥ ಕೆಲಸಗಳಾಗಬೇಕು ಅಂತ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ವಿಡಿಯೋ ಬಗ್ಗೆ ಆರೋಪ ಇದೆ ಅಂತ ಹೇಳಿದರೆ ಅವರು ಒಟ್ಟಿನಲ್ಲಿ ಈ ಭಾಗದಲ್ಲಿ ನಮಗೆ ಈ ಗ್ರಾಮ ಪಂಚಾಯತಿನ ಸಾಮಾನ್ಯ ವ್ಯಕ್ತಿ ಹೋದಾಗ ಅವರಲ್ಲಿ ಒಳ್ಳೆಯದಂಥ ಮಾತುಕತೆಗಳಿಲ್ಲ. ನಾನೇ ಗ್ರಾಮ ಪಂಚಾಯತಿನ ವರದಿಯನ್ನು ನಾನೊಂದು ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷನಾಗಿ ಮಾಹಿತಿ ಹಕ್ಕಲ್ಲಿ ತೆಗೆಯುವಂಥ ಅವಶ್ಯಕತೆ ಇಲ್ಲ. ಆದರೆ ಅವರು ನಮಗೆ ಮಾಹಿತಿ ಹಕ್ಕಲ್ಲಿ ಕೊಡದೆ ವಿನಃ ಬೇರೆ ಯಾವುದೇ ರೀತಿಯಲ್ಲಿ ಕೊಡುವಂಥ ರೀತಿಯಲ್ಲಿ ಅವರು ಇಲ್ಲ. ಹಾಗಾಗಿ ನಾವು ಮಾಹಿತಿ ಹಕ್ಕಲ್ಲಿ ಅರ್ಜಿಯನ್ನು ಹಾಕಿದ್ದೇನೆ. 21ನೇ ತಾರೀಕಿಗೆ ಮಾಹಿತಿ ಹಕ್ಕಲ್ಲಿ ಅರ್ಜಿ ಹಾಕಿದ್ದೇನೆ. ಇವತ್ತಿನವರೆಗೆ ನನಗೆ ಕೊಡಲಿಲ್ಲ. ಆದರೆ ನಾನು ಕೇಳಲಿಕ್ಕೆ 7 ದಿವಸ ಕೊಡಬೇಕಿತ್ತು, ಅವ್ರು ಕೊಡಲಿಲ್ಲ. ಯಾಕೆ ಕೊಡಲಿಲ್ಲ ಅಂತೇಳಿ ನಾನು ಅದನ್ನು ಪ್ರಶ್ನೆ ಮಾಡಲಿಕ್ಕೆ ಹೋಗಲಿಲ್ಲ. ನನಗೆ ಸಂಬಂಧಪಟ್ಟ ನಾನು EO ಅಥವಾ ಅದಕ್ಕೆ ಸಂಬಂಧಪಟ್ಟ ಬರಲಿಕ್ಕೆ ನನಗೆ ಗೊತ್ತಿದೆ. ಹಾಗಾಗಿ ಅದರ ಬಗ್ಗೆ ಮುಂದಿನ ವ್ಯವಸ್ಥೆಯನ್ನು ನಾನು ಮಾಡ್ತೇನೆ.
ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ. ಇಲ್ಲಿ ಸಂತೋಷ್ ಅಂತ ಹೇಳುವವ, ಸಂತೋಷ್ ಗಡಿಕಲ್ ಅಂತ ಹೇಳುವವ ಪೀಠೋಪಕರಣಗಳನ್ನು ಕದ್ದು ಇವತ್ತು ಭ್ರಷ್ಟಾಚಾರವನ್ನು ಮಾಡಿದ್ದಾನೆ ಪಂಚಾಯತಿಯಲ್ಲಿ. ನಮಗೆ ಪಂಚಾಯತ್ ಅಂತ ಹೇಳಿದರೆ ಗ್ರಾಮದ ಅಭಿವೃದ್ಧಿಗೆ ಇರುವಂಥದ್ದು. ಈ ಗ್ರಾಮದ ಅಭಿವೃದ್ಧಿಯನ್ನು ಕುಂಠಿತಗೊಳಿಸಿ ಜನರಿಗೆ ಮೋಸ ಮಾಡಿ ಈ ಪೀಠೋಪಕರಣಗಳನ್ನು ಅವನ ಮನೆಗೆ ತೆಗೆದುಕೊಂಡು ಹೋಗಿ ಇಟ್ಟಿದ್ದಾನೆ. ಇದಕ್ಕೆ ನಾವು ಪಕ್ಷ ಭೇದ ಮರೆತು ಇವತ್ತು ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡಬೇಕು ಅಂತ ಹೇಳಿ ಕೇಳಿಕೊಳ್ತಿದ್ದೇವೆ. ಈ ಪೀಠೋಪಕರಣ ಮಾತ್ರ ಅಲ್ಲ, ಇದಕ್ಕೆ ಮೊದಲು ಸಹ ಈ ಗಾಡಿಯನ್ನು ಸ್ವಚ್ಛತಾ ಗಾಡಿ ಒಂದು ಪಂಚಾಯತಿಗೆ ಉಂಟು. ಆ ಗಾಡಿಯನ್ನು ಸಮೇತ ರಾತ್ರೋರಾತ್ರಿ ಎಲ್ಲ ತೆಗೆದುಕೊಂಡು ಹೋಗಿ ಎಲ್ಲೆಲ್ಲೋ ಇಟ್ಟು ಗಾಡಿ ಅಲ್ಲೇ ಬಾಕಿಯಾದಂಥ ಪರಿಸ್ಥಿತಿ ಸಮೇತ ಉಂಟು. ಮತ್ತು ಅವನ ವೈಯಕ್ತಿಕ ಕಾರಣಗಳಿಗೆ ಸಮೇತ ಈ ಗಾಡಿಯನ್ನು ಉಪಯೋಗಿಸಿಕೊಂಡಿದ್ದಾನೆ. ಅಷ್ಟೇ ಅಲ್ಲದೆ ಅವ ಉದ್ಯೋಗ ಖಾತ್ರಿಯ ಇದರಲ್ಲಿ ಇರುವಾಗ ಅದರಲ್ಲಿ ಬಂದಂಥ ದುಡ್ಡನ್ನು ಬೇರೆಯವರ ಅಕೌಂಟಿಗೆ ಬರುವಂಥದ್ದನ್ನು ಅವ ತನ್ನ ಪರ್ಸನಲ್ ಅಕೌಂಟಿಗೆ ಅಥವಾ ಅವರ ಮನೆಯ ಅವರ ಅಕೌಂಟನ್ನು ಕೊಟ್ಟು ಅದನ್ನು ಸಹ ಇದು ಭ್ರಷ್ಟಾಚಾರದ ಇದಕ್ಕೆ ಒಡ್ಡಿದ್ದಾನೆ. ಹೀಗೆಲ್ಲ ಅವ ಇಂಥ ಇಷ್ಟೆಲ್ಲ ಕಾರಣಗಳು ಅವನ ಮುಂದೆ ಇರುವಾಗ ಅವನನ್ನು ಈ ಪಂಚಾಯತಿನಿಂದ ತೆಗೆದು ಹಾಕಬೇಕು ಅಂತ ಹೇಳಿ ನಾವು ಊರಿನವರ ಮುಂದೆ ಎಲ್ಲ ಕೇಳಿಕೊಳ್ತಾ ಇದ್ದೇವೆ.
ನಾನು ಶೇಖರ್ ಅಂಬೇಕಲ್ಲು ಅಂತ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ. ನಮ್ಮ ಈ ಪಂಚಾಯತಲ್ಲಿ ಈಗಾಗಲೇ ಜನಗಳು ರೋಷಿ ಹೋಗಿದ್ದಾರೆ. ಯಾಕಂದರೆ ಈ ಪಂಚಾಯತಲ್ಲಿ ತುಂಬ ಭ್ರಷ್ಟಾಚಾರ ಆಗಿದೆ ಅಂತ ಒಂದು ಕೂಗು ಉಂಟು. ಎಲ್ಲ ಸದಸ್ಯರುಗಳು ಹಾಗೂ ಅಧ್ಯಕ್ಷರು ಅಂತೇಳಿ ನಾನು ಹೇಳುವುದಲ್ಲ, ಎಲ್ಲರೂ ಸೇರಿಕೊಂಡು ಈ ಒಂದು ನಮ್ಮ ಗ್ರಾಮದಲ್ಲಿ ಅಭಿವೃದ್ಧಿ ಮಾಡುವ ಬದಲು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ. ಮತ್ತು ಈ ಒಂದು ಪಂಚಾಯತಿನಲ್ಲಿ ಕೆಲವು ವ್ಯವಸ್ಥೆಗಳಿಗೆ ಯಾವುದೋ ಒಂದು ವ್ಯವಸ್ಥೆ ಸರಿಯಾಗಿ ನಡೀತಾ ಇಲ್ಲ. ಜನಗಳು ಯಾಕಂದರೆ ಒಂದು ಒಳ್ಳೆಯ ರೀತಿಯಲ್ಲಿ ಈ ಒಂದು ಪಂಚಾಯತ್ ನಡಿಬೇಕು ಅಂತ ಆರಿಸಲಿಕ್ಕೆ ಇದು ಮಾಡಿದರು, ಚುನಾಯಿತ ಪ್ರತಿನಿಧಿಯಾಗಿ ಮಾಡಿದರು. ಆದರೆ ಪ್ರತಿನಿಧಿಗಳು ಸರಿಯಾದ ಕೆಲಸ ಮಾಡದೆ ನಮ್ಮ ಊರಿಗೆ ಅಷ್ಟೊಂದು ಒಳ್ಳೆಯ ಕೆಲಸ ಮಾಡಲಿಲ್ಲ. ಅದೇ ರೀತಿ ಈ ಪಂಚಾಯತ್ನಲ್ಲಿ ಯಾವುದೋ ಒಂದು ಡಾಟಾ ಎಂಟ್ರಿ ಹೇಳುವಂಥ ಏನೋ ಒಂದು ಪೀಠೋಪಕರಣದ ಬಗ್ಗೆ ಏನೋ ಒಂದು ಸ್ವಲ್ಪ ಕಳವು ಮಾಡಿದ್ರಂತೆ, ಅದನ್ನು ಕೂಡ ಸರಿಯಾದ ಕಳವಾಗಿದೆ, ಅದನ್ನು ಸಹ ಸರಿ,
ಏನೋ ಒಂದಲ್ಲ, ಕಳವೇ ಆಗಿದೆ ಅಂತ ಏನೋ ಒಂದು ಅಂತ ಹೇಳಿದ್ರೆ ನಮಗೆ ಗೊತ್ತಿಲ್ಲದಾಗಾಯ್ತು ಅಂತ. ನಾವು ಮಾಧ್ಯಮದ ಮುಂದೆ ನಿಂತು ನಮಗೆ ಗೊತ್ತಿಲ್ಲದಾಗ ರೀತಿಯಲ್ಲಿ ಮಾತಾಡಿದೆ, ಕದ್ದು ಹೋಗಿಲ್ಲ.
ಹೌದು, ಸಮಗ್ರವಾಗಿ ಅದನ್ನು ತನಿಖೆ ಮಾಡಬೇಕು ಅಂತ ನಾವು ಒಂದು ಈ ಗ್ರಾಮಸ್ಥರ ಪರವಾಗಿ ಕೇಳ್ಕೊತಿದ್ದೇವೆ. ಅದೇ ರೀತಿ ಈ ಒಂದು ಪಂಚಾಯತ್ ಕೂಡ ಇನ್ನು ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತ ಹೇಳುತ್ತಾ, ಭ್ರಷ್ಟಾಚಾರ ಮುಕ್ತ ಪಂಚಾಯತ್ ಆಗಬೇಕು. ಯಾವ ರೀತಿ ನಮ್ಮ ಈ ಗ್ರಾಮವು ಭ್ರಷ್ಟಾಚಾರ ಮುಕ್ತ ಗ್ರಾಮ ಪಂಚಾಯತ್ ಆದರೆ ಅಭಿವೃದ್ಧಿಗೂ ಎಲ್ಲದಕ್ಕೂ ಸಹಕಾರ ಸಿಗುತ್ತೆ ಅಂತ ಹೇಳುತ್ತಾ ಈ ಒಂದು ಅವಕಾಶಕ್ಕಾಗಿ.
ಇವತ್ತು ನಾವು ಗ್ರಾಮ ಪಂಚಾಯಿತಿ ಮುಂದೆ ಇದ್ದೀವಿ ಭ್ರಷ್ಟಾಚಾರದ ವಿರುದ್ಧ. ಇಲ್ಲಿ ಏನಾಗಿತ್ತಂದರೆ, ಇಲ್ಲಿನೊಬ್ಬ ನೌಕರ ಸಂತೋಷ್ ಅವರು ಈ ಹಿಂದೆ ಇದ್ದ ಪೀಠೋಪಕರಣ ಮತ್ತು ಇನ್ನಿತರ ತಹಸೀಲ್ದಾರರ ಗ್ರೀನ್ ಸಿಗ್ನೇಚರ್ ಉಪಯೋಗಿಸಿಕೊಂಡು ಹಣ ಬಟವಾಟೆ ಮಾಡಿದ್ದು, ಈ ಎಲ್ಲ ವಿಷಯ ಇಟ್ಕೊಂಡು ನಾವು ಪ್ರತಿಭಟನೆ ಮಾಡ್ತೀವಿ. ಅದಕ್ಕೆ ಅದರ ಪ್ರಕಾರ ಹಳೆಯ ಇದರಲ್ಲಿ ಸಭೆಯಲ್ಲಿ ಮಹಾಸಭೆಯಲ್ಲಿ ನಿರ್ಣಯ ಸಹ ಆಗಿತ್ತು. ಆ ನಿರ್ಣಯದ ಇದರ ಪ್ರಕಾರ PDOನ್ನು ಸಹ ಕೇಳಿದ್ವಿ, ಫೋನ್ನ ಮುಖಾಂತರ EOನ್ನು ಕೇಳಿದ್ವಿ. ಅಂದರೆ EO ನನಗೆ ಯಾವುದೇ ಮಾಹಿತಿ ಬಂದಿಲ್ಲ. ಸೊ ಪಂಚಾಯಿತಿಯವರೇ 90 ದಿವಸ 3 ತಿಂಗಳ ಅವಧಿಗೆ ಅವನು ಅಮಾನತಲ್ಲಿಟ್ಟಿದ್ದು, ಆದ ಕಾರಣ ಅವನು ವಾಪಸ್ ಸೇರಿದ್ದಾನೆ ತನ್ನ ಇದಕ್ಕೆ ಅಂತ ಹೇಳಿದ್ದಾರೆ. ಆದ ಕಾರಣ ಈ ಸಮಗ್ರ ಇದರಲ್ಲಿ PDO ಅವ್ರದ್ದು, EO ಅವ್ರದ್ದು ಮತ್ತು ಎಲ್ಲರ ಇದಿದ್ದ ಕಾರಣ, ವ್ಯವಸ್ಥೆಯಲ್ಲಿ ಲೋಪ ಇದ್ದ ಕಾರಣ ನಾವು ನಮ್ಮೆಲ್ಲರ ಮನವಿಯಲ್ಲಿ ಅಂದರೆ ಇದನ್ನು ಕಂಪ್ಲೀಟ್ ಸಮಗ್ರವಾಗಿ ಲೋಕಾಯುಕ್ತ ತನಿಖೆ, PDO EOನ ಮೇಲೆ ಮತ್ತು ಈ ವಿಷಯದ ಮೇಲೆ ಎಲ್ಲ ಸೇರಿ ಸಮಗ್ರ ತನಿಖೆ ನಡೆಸಲಿಕ್ಕೆ ಹಾಗೂ ಪೊಲೀಸ್ ಕಂಪ್ಲೇಂಟ್ ನಿರ್ಣಯ, ಸಭೆ ನಿರ್ಣಯವನ್ನು ಬಾಡಿ ತಗೊಳ್ಳಿಕ್ಕೋಸ್ಕರ ನಮ್ಮ ಮನವಿ. ಆದ ಕಾರಣ ಅದರ ಪ್ರಕಾರವೇ ಸಮಗ್ರ ತನಿಖೆಗೆ ನಾವು ಒತ್ತಾಯಿಸ್ಕೊಡ್ತೀವಿ.
ಮತ್ತೆ ಹೇಳಿ, ಮಾತಾಡಿ. ಹೆಸರು?
ನನ್ನ ಹೆಸರು ಚೆನ್ನಪ್ಪ ನಾಯ್ಕ ಬಿ.
ಹ್ಞೂ.
ನಾನು 2 ವರ್ಷ ಆಯ್ತು ಇಲ್ಲಿ ಬಂದು.
ಅಲ್ಲ, ಯಾವ ಗ್ರಾಮ ಪಂಚಾಯಿತಿ, ಎಲ್ಲಿ ಹೇಳಿ?
ಈಗ ಇರುವಂಥದ್ದು ಕೊಲ್ಲಮೊಗ್ರು ಗ್ರಾಮ ಪಂಚಾಯತ್, ಸುಳ್ಯ ತಾಲೂಕು.
ಸರ್, ಇದು ಈ ಆರೋಪದ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಈ ಆರೋಪದ ಬಗ್ಗೆ ಅವನು 5/5/2025ಕ್ಕೆ ಇಲ್ಲಿಗೆ 7:30 ಗಂಟೆಗೆ ರಾತ್ರಿ ಸಂತೋಷಕ್ಕೆ ಕ್ಲರ್ಕ್ ಕಮ್ ಡಾಟಾ ಎಂಟ್ರಿ 7:30 ಗಂಟೆಗೆ ಇಲ್ಲಿ ಮೆಟೀರಿಯಲ್ ಬಂದಿತ್ತು.
ಯಾರು ಸರ್, ಹೆಸರು?
ಅಷ್ಟೊತ್ತಿಗೆ ನನಗೆ ಕಾಲ್ ಬಂದ ಕಾರಣ ನಾನು ಅವನಿಗೆ ಪಂಚಾಯತಿ ಸಿಬ್ಬಂದಿ ಅನ್ನುವ ಉದ್ದೇಶದಿಂದ ಅವನಿಗೆ ಅದನ್ನು ಸ್ವೀಕರಿಸಲಿಕ್ಕೆ ಹೇಳಿದ್ದೇನೆ. ಆದರೆ ಅವನು ಸ್ವೀಕರಿಸಿ ಸ್ವಲ್ಪ ಮೆಟೀರಿಯಲನ್ನು ಅದನ್ನು ಅವನ ಮನೆಗೆ ಕೊಂಡೋಗಿದ್ದಾನೆ. ತದನಂತರ ಅವನಿಗೆ ಮರುದಿವಸ ಅವನಿಗೆ ನೋಟಿಸ್ ನೀಡಿದ್ದೇನೆ. ನೋಟಿಸ್ ನೀಡಿದ ಪ್ರಕಾರ ಅದರ ಮರುದಿವಸದಿಂದ ಮರುದಿವಸ ಅವನು ತಂದು ಇಲ್ಲಿ ಒಪ್ಪಿಸಿದ್ದಾನೆ. ಈ ಬಗ್ಗೆ ಸಾಮಾನ್ಯ ಸಭೆಯಲ್ಲಿ ಅದರ ಮರುದಿವಸ ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡಿ ಅವನನ್ನು 3 ತಿಂಗಳ ಅವಧಿಗೆ ಕಡ್ಡಾಯ ರಜೆಯಲ್ಲಿ ಕಳಿಸಿದೆವು. ತದನಂತರ ಮುಂದಿನ ಸಾಮಾನ್ಯ ಸಭೆಯಲ್ಲಿ ಆ ಅವಧಿಯನ್ನು ಅಮಾನತು ಅವಧಿಯನ್ನು ಪರಿಗಣಿಸುವುದಂತೇಳಿ ತೀರ್ಮಾನ ಆಯಿತು, ನಿರ್ಣಯ ಆಯಿತು. ಅದರ ನಂತರ ಒಂದು ವಿಶೇಷ ಸಭೆ ಕರೆದಿದ್ದೇವೆ, ಅದಕ್ಕೆ ಕೋರಂ ಆಗಲಿಲ್ಲ. ಅದಕ್ಕೆ ನಂತರ ಇನ್ನೊಂದು ಸಭೆ ಕರೆದಿದ್ದೇವೆ, ಅಲ್ಲಿ ಸಮಿತಿ ಮಾಡಿದ್ದೇವೆ. ಸಮಿತಿ ಮಾಡಿ ಇವತ್ತು ಸಮಿತಿಯಲ್ಲಿ ಫೈನಲ್ ಡಿಸಿಷನ್ ತಗೊಳ್ಳಿಕ್ಕೆ ಇರುವಂಥದ್ದು.
ಸರ್, ಈಗ ಅವರ ಮೇಲೆ ಒಂದು ಇನ್ನೊಂದು ಆರೋಪ ಕೇಳಿ.
ಅಧಿಕಾರಿಗಳಿಗೆ ಒಂದು ವರದಿಯನ್ನು ಈಗಾಗಲೇ ನೀಡಿದ್ದೇನೆ
ಯಾರಿಗೆ? ಸಿ ಅವರಿಗೆ ಅವರಿಗೆ ಮುಂದೆ ಏನು ಕ್ರಮ ತಗೊಳ್ತೀರಿ?
ಈವರೆಗೆ. ಮುಂದೆ ಸಭೆಯಲ್ಲಿ ತೀರ್ಮಾನ ಮಾಡಿಕೊಂಡು ಏನು ತೀರ್ಮಾನ ಆಗ್ತದೆ ಕ್ರಮ ತೆಗೊಳ್ಬೇಕು.
ನಿನ್ನೆ ಅವರು ಬಂದು ಇಲ್ಲಿ
ಅಮಾನತು ಅವಧಿಯಲ್ಲಿ ಅವನು ಅಮಾನತು ಅವಧಿಗೆ ಸಂಬಂಧಪಟ್ಟಂತೆ 3 ತಿಂಗಳ ಅವಧಿಯಲ್ಲಿ ಅವನಿಗೆ ವೇತನ ಕೊಡಲಿಲ್ಲ.
ಅಲ್ಲ
ಹ್ಞೂ.
ವೇತನ ಕೊಡದೇ ಇರುವ ಕಾರಣ ಮತ್ತು ಅವನ ಅಮಾನತು ಅವಧಿ ಮುಗಿದ ನಂತರ ಅವನು ಬಂದು ಕರ್ತವ್ಯಕ್ಕೆ ಹಾಜರಾಗಿರುವಂಥದ್ದು. ತದನಂತರ ಇವತ್ತಿನ ಸಾಮಾನ್ಯ ಸಭೆ, ಇವತ್ತಿನ ವಿಶೇಷ ಸಭೆಯಲ್ಲಿ ಏನು ತೀರ್ಮಾನ ತಗೊಳ್ತಾರೆ ಅದರ ಮೇಲೆ ಇರುವಂಥದ್ದು.
ನಿನ್ನೆ ಅಟೆಂಡೆನ್ಸಿಗೆ ಸೈನ್ ಮಾಡಿದ್ದಾರೆ ಸರ್ ಬಂದು?
ನಿನ್ನೆ ಇಲ್ಲ, ಮೊನ್ನೆ ಹಾಕಿದ್ದೇನೆ, ನಿನ್ನೆ ರಜೆ
ಮೊನ್ನೆ ಮೊನ್ನೆ ಮಾಡಿದ್ದಾರೆ.
ಒಂದು ದಿವಸ.
ಒಂದು ದಿವಸ ಮಾಡಿದ್ದಾರೆ.
ನಿಮಗೆ ಅದು ಹೇಗೆ ಗೊತ್ತಾಯ್ತು ಈಗ ಅದು ಎಲ್ಲ ಪೀಠೋಪಕರಣ ಇಲ್ಲಿ ಇಳಿಸಲಿಲ್ಲ ಅಂತ ಹೇಳಿ? ಕಳ್ಳತನ ಆಗಿದೆ.
ನಾನು ಮರುದಿವಸ ಸ್ವೀಕೃತಿಯನ್ನು ನೋಡಿದ್ದೇನೆ.
ಹಾಂ, ನೋಡುವಾಗ ಗೊತ್ತಾದ.
ಈಗ ಇಲ್ಲಿರುವಂಥ ಫರ್ನಿಚರಿಗೂ ಅವರು ನಾನು ಕದ್ದಿದ್ದೇನೆ ಅಂತ ಫರ್ನಿಚರಿಗೂ ತುಂಬ ವ್ಯತ್ಯಾಸ ಇದೆ ಅಂತ ಕೇಳಿ ಬರ್ತಾ ಇದೆ, ಇದರ ಬಗ್ಗೆ.
ಇಲ್ಲ, ಅದು ಹೊಸದಾಗಿ ಬಂದಿರುವಂಥದ್ದು, ಜಿಲ್ಲಾ ಪಂಚಾಯತ್ನ ಹೊಸದಾಗಿ ಲಾರಿಯಲ್ಲಿ ಬಂದಿರುವಂಥದ್ದನ್ನು ಸ್ವೀಕೃತ ಮಾಡಿರುವಂಥದ್ದು ಹೊಸ ಫರ್ನಿಚರ್ಗಳೇ, ಹಳೆ ಫರ್ನಿಚರ್ಗಳಲ್ಲ.
ಹಾಂ,
ಇಲ್ಲಿ ಸ್ಟಾಕ್ ಮಾಡೋಕ್ಕೆ ಜಾಗದ ವ್ಯವಸ್ಥೆ ಎಲ್ಲ ಇದೆಯಲ್ಲ?
ಜಾಗದ ವ್ಯವಸ್ಥೆ ಸ್ವಲ್ಪ ಕೊರತೆ ಉಂಟು ನಮ್ಮಲ್ಲಿ. ಯಾಕಂತ ಹೇಳಿದರೆ ಇಲ್ಲಿ ಕಂಜೆಸ್ಟೆಡ್ ಅಂದರೆ ನಮಗೆ ಮೀಟಿಂಗ್ ಹಾಲೇ ಭಾರಿ ಕಷ್ಟದಲ್ಲಿ ಒಂದು ಮೀಟಿಂಗ್ ಮಾಡ್ತಾ ಇರುವುದು.
ಹ್ಞೂ.
ಗ್ರಾಮ ಸಭೆಗೆ ಕೂಡ ನಾವು ಕೆಳಗಿನ ಒಂದು ಮಯೂರ ಕಲಾಮಂದಿರವನ್ನು ನಾವು ಡಿಪೆಂಡ್ ಆಗಿದ್ದೇವೆ. ಇದು ನನ್ನ ಗಮನಕ್ಕೆ ಬಂದಿಲ್ಲ, ಆದರೆ ಸದಸ್ಯರುಗಳು ಹೇಳ್ತಾ ಇದ್ದಾರೆ.
ಫೋರ್ಜರಿ ಮಾಡಿ.
ನನ್ನ ಗಮನಕ್ಕೆ ಬಂದಿದ್ದರೆ ನಾನು ಅದನ್ನು ಫಾರ್ವರ್ಡ್ ಮಾಡ್ಬೋದಿತ್ತು, ಆದರೆ ನನ್ನ ಗಮನಕ್ಕೆ ಅದು ಇಲ್ಲಿವರೆಗೆ ಬಂದಿಲ್ಲ.
ಮತ್ತೆ ಸರ್, ಈಗ ನಿಮ್ಮ ಪಂಚಾಯಿತಿ ಇದರ ವಾಹನ ಇದೆಯಲ್ಲ, ಕಸ ವಿಲೇವಾರಿ ವಾಹನ, ಅದನ್ನು ದುರ್ಬಳಕೆ ಮಾಡಿದ್ದಾರೆ ಅಂತ ಕೇಳಿ ಬರ್ತಾ ಇದೆ, ಇದರ ಬಗ್ಗೆ.
ಹೌದು, ಅವನು ಫರ್ನಿಚರನ್ನು ಅದರಲ್ಲಿ ತಂದಿದ್ದಾನೆ ಅಂತ ಹೇಳಿದರು. ಆದರೆ ಆ ದಿವಸ ನಾನು ಜಾಲ್ಸೂರು ಗ್ರಾಮ ಪಂಚಾಯತಲ್ಲಿದ್ದೆ, ಇಲ್ಲಿ ಉಪಾಧ್ಯಕ್ಷರು ಮತ್ತು ಮೆಂಬರ್ಗಳಿದ್ದರು. ಆ ದಿವಸ ಇವರೇ ಹೇಳಿರುವ ತಂದಿರುವಂಥದ್ದು, ಅಂದರೆ ಅದೇ ಗಾಡಿಯಲ್ಲಿ ತನ್ನಿ ಅಂತ ಹೇಳಿದ್ದಾರೆ. ಅದೇ ಗಾಡಿಯಲ್ಲಿ ಅವನು ತಂದ ಪ್ರಕಾರ ಅವನು ಅದೇ ಗಾಡಿಯಲ್ಲಿ ತಂದು ಕೊಟ್ಟಿದ್ದಾನೆ.
ಹಾಂ.